ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಮನೆಯಿಂದ ಒಂದು ಸೂಪರ್ ಆರ್ಟ್ ಪ್ರೋಮೋ ಹೊರಬಂದಿದೆ. ಅದೇ ಕಾವ್ಯ ವರ್ಸಸ್ ರಕ್ಷಿತಾ. ಈ ಬಾರಿ ಪ್ರೋಮೋ ನೋಡಿದ್ರೆ ನಿಜಕ್ಕೂ ಇವಾಗ ಅಸಲಿ ಆಟ ಶುರು ಆಗಿದೆ ಅನ್ನೋ ಫೀಲಿಂಗ್ ಬರುತ್ತೆ. ಇಷ್ಟು ದಿನ ಎಲ್ಲರೂ ಲೈಟಾಗಿ ಆಟ ಆಡ್ತಿದ್ರಂತೆ ಕಾಣಿಸಿದ್ರು. ಆದರೆ ನಾಮಿನೇಷನ್ ಟಾಸ್ಕ್ ಬಂದಾಕ್ಷಣ ಎಲ್ಲರ ಸ್ಟ್ರಾಟರ್ಜಿ, ಗಿಮಿಕ್, ಪ್ಲ್ಯಾನ್ ಒಂದೊಂದಾಗಿ ಹೊರಕ್ಕೆ ಬರ್ತಾ ಇತ್ತು. ಈ ವಾರ ಟಾಸ್ಕ್ ಏನು ಅಂದರೆ, ಯೋಗ್ಯತೆ ಇಲ್ಲ ಅನಿಸುವ ಸ್ಪರ್ಧಿಯನ್ನ ಆರಿಸಿ ಚೂರಿ ಚುಚ್ಚಿ ನಾಮಿನೇಟ್ ಮಾಡಬೇಕು. ಕಾರಣಗಳು ಕೂಡ ಕಟ್ ಆಗಿರಬೇಕು. ಹೀಗಾಗಿ ಆಟ ಇನ್ನೂ ಟೈಟ್ ಆಗಿದೆ. ಅಶ್ವಿನಿ ಗೌಡ ಅವರು ಕಾವ್ಯನ ನಾಮಿನೇಟ್ ಮಾಡೋ ದೃಶ್ಯ, ಧ್ರುವಂತ್, ಅಭಿ, ರಘು, ಗಿಲ್ಲಿ ಎಲ್ಲವೂ ಪ್ರೋಮೋದಲ್ಲಿ ಸ್ಟ್ರಾಂಗ್ ಆಗಿ ತೋರಿಸುತ್ತೆ. ಕೆಲವು ರಿಯಾಕ್ಷನ್ಗಳು ಸೀರಿಯಸ್, ಕೆಲವು ಫನ್ನಿ ಆಗಿ ತೋರಿವೆ. ಗಿಲ್ಲಿ ಆ್ಯಂಡ್ ರಘು ಅಣ್ಣನ ಸೀನ್ ನೋಡಿದ್ರೆ ನಗಬೇಕು, ಆದರೆ ಸಿಚುವೇಶನ್ ಸೀರಿಯಸ್. ಇನ್ನೊಂದು ಮುಖ್ಯ ವಿಷಯ ಕಾವ್ಯ ಮತ್ತು ರಕ್ಷಿತಾ ನಡುವಿನ ಕ್ಲ್ಯಾಶ್. ರಕ್ಷಿತಾ ಹೇಳ್ತಾರೆ, ನಿನ್ನಲ್ಲಿ ಕಾಂಪಿಟೇಷನ್ ಕಾಣಿಸೋದೇ ಇಲ್ಲ, ಎಫರ್ಟ್ ಕಡಿಮೆ, ಸ್ಟ್ರಾಟರ್ಜಿ ಕ್ಲಿಯರ್ ಇಲ್ಲ, ಡ್ರಾಮಾ ಜಾಸ್ತಿ. ಅದರ ಮೇಲೆ ಕಾವ್ಯ ಕೂಡ ರಿಟರ್ನ್ ಕೊಡ್ತಾರೆ, ನೀನು ಎರಡು ವಾರಗಳ ಹಿಂದೆ ವೀಕ್, ಕಂಟೆಸ್ಟೆಂಟ್ಗಳ ಉಳಿಸಲು ಯಾಕೆ ಯತ್ನ ಮಾಡ್ತಿದ್ದೆ, ಅವತ್ತು ವೀಕ್ ಇದ್ದ, ಈಗ ಸ್ಟ್ರಾಂಗ್ ಅನಿಸುತ್ತಿದೆಯಾ? ಈ ಮಾತು ನಿಖರವಾಗಿ ಸ್ಟ್ರಾಟರ್ಜಿಯನ್ನು ತೋರಿಸುತ್ತೆ. ಇನ್ನೊಂದು ಪಾಯಿಂಟ್, ರಕ್ಷಿತ್ ಅವರ ಆಟ. ಇವರಲ್ಲಿ ಪ್ಲಾನಿಂಗ್ ಇದೆ, ಅನಾಲಿಸಿಸ್ ಇದೆ, ಕೆಲವೊಂದು ಕಡೆ ಸ್ಟ್ರಾಂಗ್ ಮೂವ್ಸ್ ಕೂಡ ಕಾಣಿಸುತ್ತೆ. ಅದೇ ಸಮಯದಲ್ಲಿ ಕಾವ್ಯ ಇವತ್ತು ಎಷ್ಟೆಲ್ಲ ಸೀನ್ಗಳನ್ನು ಸೀರಿಯಸ್ ಆಗಿ ಹ್ಯಾಂಡಲ್ ಮಾಡ್ತಾ ಇದ್ರು, ಅವರ ರಿಯಾಕ್ಷನ್ ಕಂಟ್ರೋಲ್ ಇನ್ನೂ ಬೇಕು ಅಂತ ಅನಿಸುತ್ತೆ. ಏಕೆಂದರೆ ಬಾಡಿ ಲ್ಯಾಂಗ್ವೇಜ್ ಹಲವಾರು ಬಾರಿ ರಿವರ್ಸ್ ಆಗುತ್ತೆ. ನಾಮಿನೇಷನ್ನಲ್ಲಿ ಎಲ್ಲರೂ ಸೇರಿ ಬಹುತೇಕ ಹೆಚ್ಚು ಜನ ನಾಮಿನೇಟ್ ಆಗೋ ಚಾನ್ಸ್ ಇದೆ. ಯಾರು ಸೇಫ್ ಗೇಮ್ ಆಡ್ತಾರೆ, ಯಾರು ಸ್ಟ್ರಾಂಗ್ ಗೇಮ್ ಈ ಬಾರಿ ಕ್ಲಿಯರ್ ಆಗಿ ಕಾಣಿಸುತ್ತೆ. ಒಂದೇ ರೀತಿ ನೋಡಿದರೆ ಇಬ್ಬರಲ್ಲೂ ರೀಸನ್ ಇವೆ. ಕಾವ್ಯನಲ್ಲೂ ಪಾಯಿಂಟ್ ಇದೆ, ರಕ್ಷಿತಾ ಅವರಲ್ಲೂ ಅಚ್ಚುಕಟ್ಟಾದ ಲಾಜಿಕ್ ಇದೆ. ಯಾರು ರೈಟ್, ಯಾರು ರಾಂಗ್ ಅನ್ನೋದು ಎಪಿಸೋಡ್ ನೋಡಿದ ಮೇಲೆ ಮಾತ್ರ ಕ್ಲಿಯರ್ ಆಗುತ್ತೆ. ಆದರೆ ಪ್ರೋಮೋ ಮಾತ್ರ ಸಖತ್ ಫೈರ್ ಇದೆ. ನಿಮಗೆ ಏನು ಅನ್ನಿಸುತ್ತೆ ಗೈಸ್? ಕಾವ್ಯರ ಪಾಯಿಂಟ್ ಸ್ಟ್ರಾಂಗ್ ಅಂತ ಅಥವಾ ರಕ್ಷಿತ್ ಅವರ ಸ್ಟ್ರಾಟರ್ಜಿ ಪ್ರಾಪರ್ ಅಂತ? ಕಮೆಂಟ್ಸ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.